ಸಿಎಂ ಡಿಸಿಎಂ ಸಭೆ ವಿಚಾರ, ಅವರಿಬ್ಬರ ಮೀಟಿಂಗ್ ವಿಚಾರ ಅವರ ಮಧ್ಯೆ ಹಾಗೂ ಹೈಕಮಾಂಡ್ಗೆ ಗೊತ್ತಿರುತ್ತೆ. ಪಕ್ಷದಲ್ಲಿ ಎಲ್ಲರೂ ಹೊಂದಾಣಿಕೆಯಿಂದ ಇರಬೇಕು. ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಎಂದು ಸಚಿವ ಶಿವಾನಂದ ಪಾಟೀಲ ಹೇಳಿದರು. ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಅವರಿಬ್ಬರ ಮೇಲೆ ಜವಾಬ್ದಾರಿ ಹೆಚ್ಚಿದೆ. ಅವರೇ ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಬೇಕು. ಪಕ್ಷದ ನಿರ್ಣಯಕ್ಕೆ ಮೊದಲು ನಾವು ಬದ್ಧ, ಆಮೇಲೆ ಮೀಟಿಂಗ್. ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಮೊದಲು ಸಿಎಂ ಡಿಸಿಎಂದು ಬಗೆಹರಿಯಲಿ, ಆಮೇಲೆ ಅದನ್ನು ನೋಡೋಣ ಎಂದು ಹೇಳಿದರು.
ನಮ್ಮ ಅಲ್ಲ ಸರ್, ಈಗ
ತಪ್ಪಿವೆಲ್ಲ ಇವೆಲ್ಲ ಇಲ್ಲ ನೋಡಿ, ಅವ್ರು ಅಲ್ಲಿ ಮೀಟಿಂಗ್ ಮಾಡ್ಯಾರ, ನಾ ಇಲ್ಲಿ ರಿಯಾಕ್ಷನ್ ಕೊಡು ಅಂದ್ರೆ ಹ್ಯಾಂಗೆ ಕೊಡೋಕ್ಕಾಗ್ತದೆ? ನೀವೇ ಹೇಳ್ರಿ ನೋಡೋಣ.
ಸರ್, ಈಗ ಮೀಟಿಂಗಲ್ಲಿ ಏನು ಚರ್ಚೆ ಆಗಿದೆ? ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ದಾರೆ ಸರ್.
ನನಗೇನು ಹೇಳಿ ಮಾಡ್ತಾರೆ ಅವರಿಬ್ಬರು? ಅಲ್ಲ, ನಾನು ನಿಮಗೆ ಕೇಳ್ತೀನಿ, ಅವರಿಬ್ಬರು ಮೀಟಿಂಗ್ ಮಾಡಿದರೆ ಹೈಕಮಾಂಡಿಗೆ ಗೊತ್ತು, ಅವ್ರಿಗೆ ಗೊತ್ತು. ಅದನ್ನು ನಾನು ರಿಯಾಕ್ಷನ್ ಯಾಕೆ ಕೊಡ್ಬೇಕ್ರಿ?
ಸರ್, ನೀವು ಸಚಿವರು, ಸಂಪುಟ
ನಮಗೆ ಕೇಳಿ ಮಾತಾಡೋದಿಲ್ಲ ಅವ್ರು ಏನೂ ಮಾತಾಡಿದರೆ ಅದು ಅವರಿಗೆ ವರಿಷ್ಠರಿಗೆ ಗೊತ್ತು.
ಇಲ್ಲ, ಅದು
ದಯಮಾಡಿ ಅದ್ರ ಬಗ್ಗೆ ನಮಗೆ ರಿಯಾಕ್ಷನ್ ಕೇಳಬೇಡಿ.
ಅಂದ್ರೆ ಹೊಂದಾಣಿಕೆ ಸರ್, ಹೊಂದಾಣಿಕೆಯಾಗಿ ಹೋಗ್ತೀನಿ ಅಂತ ಹೇಳಿದಾರೆ ಸರ್.
ಸರ್, ಏನಿಲ್ಲ.
ನೋಡ್ರಿ, ಹೊಂದಾಣಿಕೆ ಆಗದೆ ಇದ್ರೆ ಪಕ್ಷ ಇರ್ತದಲ್ಲ, ಪಕ್ಷನಾಗ ಯಾರು ಬೇಕಾದವ್ರು ಎಲ್ಲರೂ ಹೊಂದಾಣಿಕೆ ಆಗೇ ಬದುಕ್ಬೇಕು. ನಾವು ಪಕ್ಷ ಬಿಟ್ಟು ಯಾರು ಅದೀವೇನು? ಪಕ್ಷದಕ್ಕಿಂತಲೂ ಯಾರೂ ದೊಡ್ಡವರಲ್ಲ. ನನ್ನ ಅಭಿಪ್ರಾಯ ವೈಯಕ್ತಿಕ ಇದು. ಮತ್ತಿನ್ನು ಅವರು ಪಕ್ಷದ ವಿಷಯದಲ್ಲಿ ಅವ್ರು ಏನು ನಿರ್ಣಯ, ಸೂಕ್ತ ನಿರ್ಣಯ ತೊಗೋಬೇಕು, ಅವ್ರು ತಗೋತಾರಂತ ನಮ್ಗೆ ಆಸೆ ಅದ.
ಅಲ್ಲ, ಈಗೇನಾಗಿತ್ತು ಸರ, CM ಏನು ಕುರ್ಚಿಯ ಗೊಂದಲ ಮಧ್ಯೆ ಹಲವಾರು ಗೊಂದಲ ಇದ್ದವು.
ಇಲ್ಲಿ ನೋಡ್ರಿ, ಗೊಂದಲನೇ ಇಲ್ಲ.
ಅಲ್ಲ ಅಲ್ಲ, ಈಗ ಮೀಟಿಂಗ್ ಮಾಡಿಕೊಂಡು ಉಪಹಾರ ಇಬ್ಬರು ಕೂಡ ಸೇವಿಸ್ಕೊಂಡು ನಾವು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ.
ಸಂದೇಶನ ಕೊಟ್ಟಿದ್ದಾರೆ ಸರ್, ಸುದ್ದಿಗೋಷ್ಠಿ ಮಾಡಿ.
ಆ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಕ್ಕೆ ಒಂದು ಜವಾಬ್ದಾರಿಯುತ ಸಚಿವರಾಗಿ ನೀವು ಏನು ಆಶೆ ವ್ಯಕ್ತಪಡಿಸ್ತೀರಿ?
ನಾನು ನೋಡ್ರಿ, ನನಗಿಂತಲೂ ಹೆಚ್ಚು ಜವಾಬ್ದಾರಿ ಅವ್ರ ಮೇಲಿದೆ. ಅವರಿಬ್ಬರು ಪಕ್ಷನೂ ನಡೆಸ್ಬೇಕು, ಸರ್ಕಾರವೂ ನಡೆಸ್ಬೇಕು. ಮತ್ತು ಅವರು ವರಿಷ್ಠರು ಅವ್ರಿಗೆ ನಿರ್ದೇಶನ ಕೊಟ್ಟ ಮೇಲೆ ಅವ್ರು ಸೇರಿದ್ರೆ ಪಾಪ ಅವ್ರು ಏನು ಮಾತಾಡೋರು ನನಗೆ ಹೆಂಗೆ ಗೊತ್ತಾಗ್ತದ? ಅಲ್ಲಿನ ಅಲ್ಲಿ ಮಾತಾಡಕತ್ತಾರ, ನೀವು ಇಲ್ಲಿ ನನಗೆ ಹಿಡ್ಕೊಂಡು ನಿಂತೀರಿ.
ಇಲ್ಲ ಸರ್, ಮುಗೀತು ಸರ್.
ಮುಗ್ದ ಸರ್,
ಮುಗೀತು ಸರ್,
ಮುಗುತ್ತಾ?
ಮುಗ್ದದ.
ಸುದ್ದಿಗೋಷ್ಠಿ ಮುಗೀತು ಸರ್. ಒಮ್ಮತ ಇದೆ ಅಂತ ಹೇಳಿದ್ದಾರೆ,
ಒಗ್ಗಟ್ಟಾಗಿ
ಭಾಳ ಚಲೋ ಆಯ್ತು.
ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಹೇಳಿದ್ದಾರೆ, ಒಗ್ಗಟ್ಟು ಅಂತ ಹೇಳಿದ್ದಾರೆ.
ಮತ್ತು ಇದ್ರಕ್ಕಿಂತಲೂ ಏನು ಜಾಸ್ತಿ ಬೇಕು ನಿಮಗೆ? ಈಗ ಕ್ಲೋಸ್ ಮಾಡ್ರ ಅಲ್ಲಿ ಲಘು
ಹಂಗೆ ರಿಯಾಕ್ಷನ್
ಒಗ್ಗಟ್ಟಿನ ಮಂತ್ರ
ಹೋಗಿದ್ದನ್ನು.
ಸರ್, CLP meeting ಒಳಗೆ ಏನಾದರೂ ಘೋಷಣೆ ಮಾಡಿ
ಜಪಿಸಿದ್ದಾರೆ
ಈ ನೋಡ್ರಿ, ಯಾಕೆ CLP ಬೇಕ್ರಿ? ಪಕ್ಷದ ವರಿಷ್ಠರಿದ್ದಾಗ CLP ಆಗಬೇಕು
ಅಂದ್ರೆ ಸರ್, ಇವರು ವಿಠಲ್ ಕಟಕದೊಂಡವರು
ಸರ್. ಈಗ ನೀವೀಗ
ಏನಂತ
ಆ CLP meeting ಒಳಗೆ ಏನು ಮಾತನಾಡಿದ್ದಾರೆ?
CLPಯಲ್ಲಿ ಇದನ್ನ ಮಾತನಾಡಿ ಈ ಬಗ್ಗೆ ಶಾಸಕರು ಒಮ್ಮತನ ತಗೊಳ್ಳಿ.
ಹಾಂ.
ಅವ್ರು ಹೇಳಿದರೆ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ. ನನಗೆ ಗೊತ್ತಿರೋ ಮಟ್ಟಿಗೆ ಫಸ್ಟ್ ಪಕ್ಷ ಏನು ಆದೇಶ ಮಾಡ್ತದೆ ಅದರ ನಂತರ CLP. ಹಾಂ, ಪಕ್ಷದ ಆದೇಶನೂ ನಾವು ನೋಡಬೇಕಾಗ್ತದೆ, ವೈಯಕ್ತಿಕ ಅಭಿಪ್ರಾಯನೂ ಅವ್ರದ್ದೆಲ್ಲರದು ಕೇಳಿಕೊಂಡು ಏನು ನಿರ್ಣಯ ಸೂಕ್ತ ಆಗ್ತದೆ ಪಕ್ಷದ ಹಿತದೃಷ್ಟಿಯಿಂದ ಅದನ್ನು ಮಾಡೇ ಮಾಡ್ತಾರೆ ಅವರು.
ಅದೇ.
ವರಿಷ್ಠರು ಮಾಡ್ತಾರೆ, ಮುಖ್ಯಮಂತ್ರಿನೂ ಮಾಡ್ತಾರೆ, ಉಪಮುಖ್ಯಮಂತ್ರಿನೂ ಮಾಡ್ತಾರೆ.
ಈ CM ಕುರ್ಚಿ ಗದ್ದಲದೊಳಗಡೆ ಸಚಿವ ಸ್ಥಾನ ನೀಡೋದು ಏನು ಚಿಂತನೆ ನಡೆದಿತ್ತು, ಅದೇ ಮುಂದುವರಿತು.
ನೀವು ಇನ್ನೂ ಅದನ್ನು ಬಗೆಹರಿಸ್ಕೊಂಡ್ ಬನ್ನಿರಿ, ಆಮೇಲೆ ಅದನ್ನು ಮಾತಾಡೋಣ.
Yes sir.
S.
Ved multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalburgi ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, ENT, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgery ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, kalburgi. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.